ಕಳೆದ 30 ವರ್ಷಗಳ ಹಿಂದೆ 95-96ನೇ ಸಾಲಿನಲ್ಲಿ ನಾವು ಒಂದು ನಮ್ಮ ಪ್ರಗತಿ ಎಂಟರ್ಪ್ರೈಸಸ್ ಅಂತೇಳಿ ಒಂದು ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಕಳೆದ 30 ವರ್ಷಗಳಿಂದ ನಿರಂತರವಾಗಿ ಈ ಒಂದು ಸಂಸ್ಥೆಯನ್ನು ನಮ್ಮ ರೈತ ಬಾಂಧವರಿಗೆ ಒಂದು ಉತ್ತಮ ಗುಣಮಟ್ಟ ಮತ್ತು ಸೇವೆ ನೀಡುವ ಮುಖಾಂತರ ಕಳೆದ 30 ವರ್ಷಗಳಿಂದ ಸೇವೆ ನೀಡ್ತಾ ಇವತ್ತು ಏನು ನಮ್ಮ ಕೃಷಿ ಪದ್ಧತಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡು ಬಂದ ರೀತಿಯಲ್ಲಿ ನಾವು
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಕೂಡ ಒಂದು ಬದಲಾವಣೆ ಆಗಬೇಕಾದ ಒಂದು ಸಂದರ್ಭದಲ್ಲಿ ನಾವು ನಮ್ಮ ರೈತ ಬಾಂಧವರಿಗೆ ಏನಾದರೂ ನಾವು ಮಾಡಬೇಕು ಅಂತೇಳಿ ನನ್ನ ತಲೆಯಲ್ಲಿ ಕಳೆದ 10 ವರ್ಷಗಳಿಂದ ಇತ್ತು. ಆದರೆ ಮಾಡಲಿಕ್ಕೆ ಸಾಕಷ್ಟು ಕಾರಣಗಳಿರ್ತದೆ. ಆದರೆ ಇವತ್ತು ನಾವು ನಮ್ಮ ರೈತ ಬಾಂಧವರಿಗೆ ಒಂದು ದೊಡ್ಡದಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು ಉತ್ತಮ ಗುಣಮಟ್ಟದ ಎಲ್ಲ ಪರಿಕರಗಳು ಮತ್ತು ಸೇವೆ ನೀಡಬೇಕು ಅದು ನನ್ನ ಧ್ಯೇಯ ಇತ್ತು. ಜೊತೆಗೆ ನಮ್ಮ ರೈತ ಬಾಂಧವರಿಗೆ ಒಂದು ಉತ್ತೇಜನ ಕೊಡಬೇಕು. ಇವತ್ತು ಸರ್ಕಾರ ಕೂಡ ಸಾಕಷ್ಟು ಕಾರ್ಯಕ್ರಮಗಳು ಕೊಡ್ತಾ ಇದೆ. ರೇಷ್ಮೆ ಕೃಷಿ, ತೋಟಗಾರಿಕೆ ಎಲ್ಲ ನಾವು ಏನು ಇವತ್ತು ಸಾಕಷ್ಟು ಪರಿಕರಗಳಿಟ್ಟಿದ್ದೀವೋ ಎಲ್ಲ ಪರಿಕರಗಳು ಕೂಡ ಸಹಾಯಧನ ಇದೆ. ಅಂದರೆ ವರ್ಷ ಫುಲ್ಲು ಸಹಾಯಧನ ಸಿಗಲ್ಲ. ಸರ್ಕಾರ ಕೂಡ ನಿಗದಿತ ಸಮಯಗಳಲ್ಲಿ ಇವತ್ತು ಏನು ನಮಗೆ ಪ್ರಸ್ತಾವನೆ ಮತ್ತು ವರ್ಕ್ ಆರ್ಡರ್ಸು ಕೊಡೋ ಮುಖಾಂತರ ಏನು ಹಣ ಇರ್ತದೋ ಆ ನಿಟ್ಟಿನಲ್ಲಿ ನಮಗೆ ಮಂಜೂರಾತಿಗಳನ್ನು ಕೊಡ್ತಾರೆ. ಅಂತಹ ಸಂದರ್ಭಗಳಲ್ಲಿ ನಮ್ಮ ರೈತ ಬಾಂಧವರಿಗೆ ಸಹಾಯಧನ ಕೂಡ ದೊರೆಯುತ್ತದೆ. ಸಹಾಯಧನ ಇಲ್ಲದೇ ಇದ್ರೂ ಕೂಡ ಅವರಿಗೆ ಒಂದು ಕಡಿಮೆ ವೆಚ್ಚದಲ್ಲಿ ಒಂದು ಉತ್ತಮ ಗುಣಮಟ್ಟ ಪರಿಕರಗಳನ್ನು ಕೊಡ್ಬೋದು ಅನ್ನೋದು ನನ್ನ ಧ್ಯೇಯ ಇದೆ. ಇವತ್ತು ಉದಾಹರಣೆ ಕೊಡ್ತೀನಿ ಅಷ್ಟೇ. ಒಂದು ರೋಟೋವೇಟ್ರು ಇವತ್ತು ನಮ್ಮ ರೈತ ಬಾಂಧವರು ಪರ್ಚೇಸ್ ಮಾಡಬೇಕಾದ್ರೆ ಸುಮಾರು 1.5ರಿಂದ 1,80,000 ರೂಪಾಯಿ ಒಂದು ರೋಟೋವೇಟ್ರ್ ಆಗ್ತದೆ. 6 ಅಡಿ 42 ಬ್ಲೇಡ್ ಇರುವಂಥ ಒಂದು ರೋಟೋವೇಟ್ರ್ ಪರ್ಚೇಸ್ ಮಾಡಬೇಕಾದ್ರೆ ಅದಕ್ಕೆ ಒಂದು ನಮ್ಮ ಸರ್ಕಾರ 50% ಸಬ್ಸಿಡಿ ಸಾಮಾನ್ಯ ರೈತರಿಗೆ ನೀಡ್ತಾ ಇದ್ದಾರೆ. ಆಗಲೂ ಕೂಡ ಅವರು ಸುಮಾರು 75-80 ಸಾವಿರ ರೂಪಾಯಿ ಭರಿಸಬೇಕಾಗ್ತದೆ ಅವರ ಒಂದು ರೈತರ ವಂತಿಕೆ ಹಣನ. ಆದರೆ ಎಲ್ಲ ಸಂದರ್ಭದಲ್ಲಿ ಸಹಾಯಧನ ಇಲ್ಲದೆ ಇರುವಾಗ ನಾವು ಏನು ಮಾಡ್ಬೋದು ಅಂತೇಳಿ ಅದೇ ಒಂದು ಪರಿಕರವನ್ನು ನಾವು ಕೇವಲ ಒಂದು 10-15% ವೇರಿಯೇಷನಲ್ಲಿ ಅವ್ರು 75,000 ಕಟ್ಟಿ ಫಾರ್ಮರ್ ಶೇರ್ ಕಟ್ಟಿ ಪರ್ಚೇಸ್ ಮಾಡುವಂಥ ಸಂದರ್ಭದಲ್ಲಿ ನಾವು 85,000ಕ್ಕೆ ಕೊಡ್ಬೋದು ಅಂತೇಳಿ. ಅಂದರೆ ಸರ್ಕಾರದಲ್ಲಿ ಪಡಿಬೇಕಾದ್ರೆ ಸಾಕಷ್ಟು ಕಾನೂನು ದಾಖಲೆಗಳು ತಮಗೆಲ್ಲ ಗೊತ್ತೇ ಇದೆ. ಆದರೆ ನಾವು 85-90 ಸಾವಿರದ ಒಳಗಡೆನೆ ಅದೇ ಒಂದು ಪರಿಕರವನ್ನು ನೀಡುವಂಥ ಕಾರ್ಯಕ್ರಮವನ್ನು ನಾವು ಇವತ್ತು ರೂಪಿಸ್ಕೊಂಡಿದ್ದೀವಿ. ಎಲ್ಲವೂ ಕೂಡ ಇದೇ ರೀತಿ. ಬರೀ ನಾನು ರೋಟೋವೇಟರ್ ಹೇಳ್ತಾ ಇಲ್ಲ, ಚಾಪ್ ಕಟ್ರ್ ಹೇಳ್ತಾ ಇಲ್ಲ, ಡ್ರಿಪ್ಪು ಎಲ್ಲವೂ ಸೊ ಇವತ್ತು ನಾವು ಕಡಿಮೆ ವೆಚ್ಚಿನಲ್ಲಿ ಕೊಡುವಂಥ ಪರಿಕರಗಳು ಕೂಡ ನಮ್ಮಲ್ಲಿ ದೊರೀತದೆ. ಜೊತೆಗೆ ಗುಣಮಟ್ಟನೂ ಕಾಪಾಡ್ತಾ ಇದ್ದೀವಿ, ಜೊತೆಗೆ ಸೇವೆನೂ ನೀಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಇಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ನಾವು ಕಾರ್ಯಕ್ರಮ ಏರ್ಪಡಿಸಿದ್ದೀವಿ ಅಂದರೆ ನಮ್ಮ ರೈತರಿಗೆ ಒಂದು ಉತ್ತೇಜನ ನೀಡಬೇಕು, ಒಂದು ನಮ್ಮ ಜಿಲ್ಲಾದ್ಯಂತ ಎಲ್ರಿಗೂ ಕೂಡ ಒಂದು ಮಾಹಿತಿ ನೀಡುವ ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೀವಿ. ತಾವೆಲ್ಲ ರೈತ ಬಾಂಧವರು ಈ ಒಂದು ನಮ್ಮ ಸಂಸ್ಥೆಯ ಒಂದು ಪ್ರಯೋಜನವನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಏನು ಇವತ್ತು ಆರ್ಥಿಕ ವರ್ಷ ಕೊನೆ ಆಗ್ತಾ ಇರೋದ್ರಿಂದ ಸಹಾಯಧನಗಳು ಕೂಡ ಎಂಡ್ ಆಗ್ತಾ ಇದೆ, ಆಲ್ರೆಡಿ ಎಂಡ್ ಆಗಿದೆ, ಈಗಾಗಲೇ ವರ್ಕ್ ಆರ್ಡರ್ ಸಿಗ್ತಾ ಇಲ್ಲ. ಸೊ ಹಾಗಾಗಿ ತಾವು ನೇರವಾಗಿ ಬಂದರೂ ಕೂಡ ಆಲ್ಮೋಸ್ಟ್ ನಾವು ಸಹಾಯಧನದಲ್ಲಿ ದೊರೆಯುವಂಥ ಉಪಕರಣಗಳನ್ನೇ ನಾವು ನೀಡ್ತೀವಿ ಒಂದು ಇವತ್ತು ನಾನು ನಮ್ಮ ರೈತ ಬಾಂಧವರಿಗೆ ಭರವಸೆ ನೀಡ್ತಾ, ಹೆಚ್ಚು ಸಮಯ ಇಲ್ಲ, ಜೊತೆಗೆ ನಾವು ಎಲ್ಲ ನಮ್ಮ ರೈತರಿಗೆ ಉತ್ತೇಜನ ಕೊಡೋ ದೃಷ್ಟಿಯಿಂದ ಸಾಕಷ್ಟು ಜನಕ್ಕೆ ರೈತರಿಗೆ ಸನ್ಮಾನ ಇದೆ. ಜೊತೆಗೆ ಕಾರ್ಯಕ್ರಮ ಏನು ಇವತ್ತು ಭಾಗವಹಿಸಿದ್ದೀರ ತಮ್ಗೆಲ್ರಿಗೂ ಕೂಡ ಲಕ್ಕಿ ಟಿಪ್ ಇದೆ. ಸೊ ಒಂದು ಚಾಪ್ ಕಟ್ರು ಉಚಿತವಾಗಿ ಫಸ್ಟ್ ಪ್ರೈಸ್ ಬರ್ತಾ ಇದೆ, ಆಮೇಲೆ ಸ್ಪ್ರೇಯರ್ಸ್ ಕೊಡ್ತಾ ಇದ್ದೀವಿ. ತಾವೆಲ್ಲ ಕೂಡ ಯಾರು ಕೂಪನ್ ಏನಾದರೂ ಹಾಕಿಲ್ಲ ಅಂದರೆ ದಯವಿಟ್ಟು ಕೂಪನ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಗೆ ಅದು ಎಲಿಜಿಬಲ್ ಬರಲ್ಲ. ಕೊನೆಯ ಕಾರ್ಯಕ್ರಮದ ನಂತರ ನಮ್ಮ ಸ್ವಾಮೀಜಿಗಳು ಅದನ್ನು ಎತ್ತೋ ಮುಖಾಂತರ ನಿಮಗೆ ಇವತ್ತೇ ಸ್ಥಳದಲ್ಲೇ ಅದನ್ನು ಬಹುಮಾನ ನೀಡ್ತೀವಿ ಎಂದು ನಾನು ಹೇಳ್ತಾ, ಜೊತೆಗೆ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಇವತ್ತು ಏನು ಖರೀದಿ ಮಾಡೋರು ಇದ್ರೆ ಬಿಲ್ ಮಾಡಿಸಿ ಕಾರ್ಯಕ್ರಮ ಮುಗಿದ ನಂತರ ಪಡಿಬೋದು, ಇಲ್ಲ ಅಂದ್ರೆ ನಾಳೆಯಿಂದ ಏನೇ ಉಪಕರಣಗಳು ನೀವು ಪಡಿಬೋದು. ಮುಂದಿನ ವಾರದಿಂದ ನಾವು ಈ ಭಾಗದಲ್ಲಿ ಸೇವೆ ಅಂದರೆ ಸರ್ವಿಸ್ ಕೂಡ ಹೆಚ್ಚಿನ ರೀತಿಯಲ್ಲಿ ಇವತ್ತು ಏನು ನಮ್ಮ ಅನೇಕ ನಮ್ಮ ಸಂಸ್ಥೆಯ ಹೆಡ್ಗಳು ಬಂದಿದ್ದಾರೆ. ನಾನು ಈ ಜಿಲ್ಲೆಯಲ್ಲೇ ಒಂದು ಉತ್ತಮವಾದ ಸರ್ವಿಸ್ ಸೆಂಟರ್ ಮಾಡಬೇಕೆಂದು ನನ್ನ ಧ್ಯೇಯ. ಯಾಕೆ ಅಂದರೆ ಎಲ್ಲ ಪರಿಕರಗಳು ಎಲ್ಲ ಭಾಗದಲ್ಲೂ ಸಿಗ್ತಾ ಇದೆ, ಆದರೆ ಸರ್ವಿಸ್ ದೊರೀತಾ ಇಲ್ಲ. ಪ್ರತಿ ಒಂದು ಸಣ್ಣ ಸರ್ವಿಸ್ಗೂ ಕೂಡ ನಾವು ಬೆಂಗಳೂರಿಗೆ ಹೋಗಬೇಕಾಗಿದೆ. ಅದು ಇನ್ನು ಮುಂದೆ ಆಗಬಾರ್ದು ಅಂತೇಳಿ ಈ ಒಂದು ಕಾರ್ಯಕ್ರಮ ದೊಡ್ಡದಾಗಿ ನಾವು ಮಾಡೋ ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ತಮ್ಮೆಲ್ಲ ರೈತ ಬಾಂಧವರ ಬೆಂಬಲ ನಮಗೆ ಬೇಕು. ತಾವೆಲ್ಲ ಕೂಡ ಒಂದು ಉತ್ತಮ ಗುಣಮಟ್ಟ ಪರಿಕರಗಳನ್ನು ಖರೀದಿ ಮಾಡಿ ತಾವು ಕೂಡ ಒಂದು ಉತ್ತಮ ರೀತಿಯಲ್ಲಿ ಬೆಳಿಬೇಕು ಅನ್ನೋದು ನಮ್ಮ ಉದ್ದೇಶ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಮಗೆ ಏನು ಎರಡು ಮಾತು ಮಾತಾಡೋ ಅವಕಾಶ ಮಾಡಿಕೊಟ್ಟ ವೇದಿಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.